ಬೆಂಗಳೂರಿನಲ್ಲಿ ವಿಧಾನಸೌಧವನ್ನು ವಿನ್ಯಾಸಗೊಳಿಸಿದ ಇಂಜಿನಿಯರ್ ಪಿ.ಆರ್. ಮಾಣಿಕ್ಯಂ ಅವರ 60ನೇ ಸ್ಮರಣಾರ್ಥ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಬೆಂಗಳೂರು ತಿರುವಳ್ಳುವರ್ ಸಂಘದ ಅಧ್ಯಕ್ಷರು ಮತ್ತು ಮಾತೃಭಾಷೆ ಒಕ್ಕೂಟದ ಸಂಯೋಜಕರಾದ ಡಾಕ್ಟರ್ ಎಸ್. ಡಿ. ಕುಮಾರ್ ಅವರ ನೇತೃತ್ವದಲ್ಲಿ ಪಿ.ಆರ್. ಮಾಣಿಕ್ಯಂ ಅವರ 60ನೇ ವಾರ್ಷಿಕೋತ್ಸವದ ಸ್ಮರಣಾರ್ಥವನ್ನು ಆಚರಿಸಿದರು. ಮುಖ್ಯ ಅತಿಥಿಗಳಾಗಿ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸುರೇಶ್ ಕುಮಾರ್ ಮತ್ತು ಪಿ.ಆರ್. ಮಾಣಿಕ್ಯಂ ಅವರ ಪುತ್ರರಾದ ಪಿ.ಎಂ ಶ್ರೀನಿವಾಸನ್ ಹಾಗೂ ಅವರ ಪತ್ನಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಪಿ.ಆರ್. ಮಾಣಿಕ್ಯಂ ಅವರು ಇಂಜಿನಿಯರ್ ಆಗಿ ವಿಧಾನಸೌಧ ಸೇರಿದಂತೆ ಕರ್ನಾಟಕದಲ್ಲಿ ನಿರ್ಮಿಸಿದ ಅನೇಕ ಕಟ್ಟಡಗಳಿವೆ. ಶಾಸಕರಾದ ಸುರೇಶ್ ಕುಮಾರ್ ಅವರು ಮಾಣಿಕ್ಯಂ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಿದರು. ವಿಧಾನಸೌಧವನ್ನು ವಿನ್ಯಾಸಗೊಳಿಸಿದ ಇಂಜಿನಿಯರ್ ಪಿ.ಆರ್. ಮಾಣಿಕ್ಯಂ ಅವರಂತೆ ಅಸಂಖ್ಯಾತ ತಮಿಳು ಬೆಂಗಳೂರಿನ ಅಭಿವೃದ್ಧಿಗೆ ಕೊಡುಗೆ ನೀಡಿದ್ದಾರೆ. ಪಿ.ಆರ್. ಮಾಣಿಕ್ಯಂ ಅವರ ಕರ್ನಾಟಕದ ಮಣ್ಣಿನಲ್ಲಿ ಹುಟ್ಟಿ ಬೆಳೆದು ವಾಸಿಸಿ ಈ ಮಣ್ಣಿಗೆ ನಿಷ್ಠರಾಗಿದ್ದರು ಮತ್ತು ಕರ್ನಾಟಕದಲ್ಲಿ ನಿಧನರಾದರು. ಈ ಕಾರ್ಯಕ್ರಮಕ್ಕೆ ಪ್ರಭಾಕರ, ಮುತ್ತುಮಣಿ, ಸಂದೀಪ್ ಕುಮಾರ್, ಸಡಗೋಪನ್, ಚಂದ್ರಮೌಳಿ, ರಾಜಶೇಖರ್, ಗುಣಶೇಖರ, ಪಾರ್ಥಿಬನ್ ಮತ್ತು ಮೊದಲಿಯಾರ್ ಸಂಘದ ಪದಾಧಿಕಾರಿಗಳು ಹಾಗೂ ವಿವಿಧ ಪಕ್ಷದ ನಾಯಕರುಗಳು, ತಮಿಳು ಸಂಘಟನೆಗಳ ಸದಸ್ಯರುಗಳು ಸೇರಿದಂತೆ ಅನೇಕರು ಭಾಗವಹಿಸಿ ಪಿ.ಆರ್. ಮಾಣಿಕ್ಯಂ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ 60ನೇ ವಾರ್ಷಿಕೋತ್ಸವದ ಸ್ಮರಣಾರ್ಥವನ್ನು ಆಚರಿಸಿದರು.
ಇವತ್ತು ಪಿ.ಆರ್. ಮಾಣಿಕ್ಯಂ ಅವರು ನಮ್ಮನ್ನ ಬಿಟ್ಟು ಅಗಲಿದ ದಿನ ಇವತ್ತು ಮೇ 31ನೇ ತಾರೀಕು. ನಾನೊಂದು ಫೋಟೋ ನೋಡ್ತಾ ಇದ್ದೆ ಈಗ ದಿನಮಣಿ ಪೇಪರಲ್ಲಿ. ಅವತ್ತು ಶಂಕುಸ್ಥಾಪನೆ ಮಾಡುವಾಗ, ಉದ್ಘಾಟನೆ ಮಾಡುವಾಗ ನೆಹರೂರವರು ಬಂದಾಗ ಮಾಣಿಕ್ಯಂ ಅವರಿಗೆ ಹ್ಯಾಂಡ್ ಶೇಕ್ ಮಾಡ್ತಾರೆ. ನೆಹರೂರವರು ಮತ್ತೆ ಮಾಣಿಕ್ಯಂ ಅವರು ಒಂದೇ ವರ್ಷ ತೀರೋಗಿದ್ದು, 1964. ಒಬ್ರು ಮೇ 26 ತೀರೋದ್ರು, ಒಬ್ರು ಮೇ 31 ತೀರೋದ್ರು. ಪ್ರಾಯಶಃ ಅವರಿಬ್ರು ವಿಧಾನಸೌಧದ ಬಗ್ಗೆ ಮಾತಾಡಿರ್ಬೇಕು ಮೇಲ್ಗಡೆ, ನೀವು ಬಂದು ಉದ್ಘಾಟನೆ ಮಾಡಿದ್ರಿ, ನಾನು ಅದನ್ನು ಆರ್ಕಿಟೆಕ್ಟ್ ಮಾಡಿದೆ ಅಂತ. ಸೊ ಇವತ್ತು ಅವರ ಪುಣ್ಯ ತಿಥಿ. ಇವತ್ತು ಆ ಪುಣ್ಯ ತಿಥಿನ ಆರಿಸ್ಕೊಂಡು, ಒಳ್ಳೆ ಗಳಿಗೆನ ಆರಿಸ್ಕೊಂಡು ಅವರ ಫೋಟೋನ ಅನಾವರಣ ಮಾಡುವ ಒಂದು ದೊಡ್ಡ ಕಾರ್ಯವನ್ನ ನಮ್ಮ ಈ ಸಂಘದ ಪದಾಧಿಕಾರಿಗಳು ಮಾಡಿದ್ದಾರೆ. ಮತ್ತೆ ಸಂಘ ಕೂಡ ಒಬ್ಬ ಮಹಾನ್ ದಾರ್ಶನಿಕನ ಸಂಘ, ತಿರುವಳ್ವಾರ್. ನನಗಿನ್ನೂ ಚೆನ್ನಾಗಿ ನೆನಪಿದೆ, ಹಲಸೂರು ಕೆರೆ ಹತ್ರ ಸುಮಾರು 14 ವರ್ಷ ತಿರುವಳ್ಳವಾರನ ಮುಚ್ಚಿಬಿಟ್ಟಿದ್ರು ಗೋಣಿ ಚೀಲದಲ್ಲಿ. ಆ ಗೋಣಿ ಚೀಲ ಎಲ್ಲ ಹರಿದೋಗ್ತಾ ಇತ್ತು, ಆ ಮಳೆ ಬರ್ತಾ ಇತ್ತು. ನಾನು ಆಗ ಲೇಖನ ಬರ್ದಿದ್ದೆ, ಸಾಲ್ವ್ ಆಗ್ತಾ ಇರಲಿಲ್ಲ. ಆಗ ನಮ್ಮ ಮುಖ್ಯಮಂತ್ರಿಗಳಾಗಿದ್ದ ಶ್ರೀ ಯಡಿಯೂರಪ್ಪನವರನ್ನ ಈ ಸಂದರ್ಭದಲ್ಲಿ ನಾವು ನೆನಪಿಸಿಕೊಳ್ಬೇಕು. ಅವರು ಚೆನ್ನೈಗೆ ಹೋಗಿ ಕರುಣಾನಿಧಿ ಅವ್ರನ್ನ ಕನ್ವಿನ್ಸ್ ಮಾಡಿ, ಅವರಿಬ್ರು ಒಂದು ಅಗ್ರಿಮೆಂಟ್ ಬಂದು ಚೆನ್ನೈಯಲ್ಲಿ ಸರ್ವಜ್ಞನ ಮೂರ್ತಿ ಅನಾವರಣ ಮಾಡಿ, ಮಾರನೇ ದಿವಸ ಇಲ್ಲಿ ಬಂದು ತಿರುವಳ್ಳುವರ್ ಸ್ಟ್ಯಾಚ್ಯೂ ಅನಾವರಣ ಮಾಡಿ, ಆ ಎರಡೂ ಮಹಾನ್ ದಾರ್ಶನಿಕರ ಸ್ಟ್ಯಾಚ್ಯೂ ಅನಾವರಣ ಮಾಡಿದಾಗ ನಾನು ಅವತ್ತು ಚೆನ್ನೈಯಲ್ಲೂ ಇದ್ದೆ, ಅವತ್ತು ಬೆಂಗಳೂರಿನಲ್ಲೂ ಇದ್ದೆ. ಸೊ ತಿರುವಳ್ಳುವರ್ ಬಹಳ ದೊಡ್ಡ ದಾರ್ಶನಿಕ. ಅವರ ಒಂದೊಂದು ಮಾತು ಕೂಡ ಬಹಳ ಸಲ ನರೇಂದ್ರ ಮೋದಿ ಅವರು ಪಾರ್ಲಿಮೆಂಟ್ ಅಲ್ಲಿ ಅದನ್ನ ಕೋಟ್ ಮಾಡಿದ್ದಾರೆ, ನಿರ್ಮಲಾ ಸೀತಾರಾಮನ್ ಕೋಟ್ ಮಾಡಿದ್ದಾರೆ ಅವ್ರ ಹೆಸರನ್ನ, ಅವ್ರದ್ದು ವಚನಗಳನ್ನ. ಅಂತ ಮಹಾನ್ ತಿರುವಳ್ಳುವರ್ ಸಂಘದ ಕಡೆಯಿಂದ ಇವತ್ತೊಂದು ದೊಡ್ಡ ಕಾರ್ಯ ಆಗಿದೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.
சார்பாக 60வது நிறைவு தின விழாவை, சாரி, 60வது நினைவு தினத்தை இங்கே நாம் திருவள்ளுவர் சங்கத்தின் சார்பாக கடைபிடிக்கின்றோம். அதற்கு வருகை தந்திருக்கின்ற எம்எல்ஏ திரு சுரேஷ்குமார் அவர்களுக்கு நன்றியை தெரிவித்து, அதே போல அவருடைய திருமகன் ஸ்ரீனிவாசன் அவர்களுக்கும் துணைவியார் அவர்களுக்கும் நன்றியை தெரிவித்து ஓரிரு கருத்துக்களை மட்டும் நான் சொல்லிக்கொள்ள கடமைப்பட்டிருக்கிறேன். தமிழர்கள் இந்த கர்நாடக மாநிலத்திற்கு விசுவாசமாகவே வாழ்ந்தார்கள். இந்த கர்நாடக மண்ணினுடைய வளர்ச்சிக்கு விசுவாசமாகவே இருந்தார்கள். இந்த கர்நாடக மண்ணினுடைய வளர்ச்சிக்கு தொடர்ந்து பாடுபட்டார்கள் என்பதை நிரூபிக்கின்ற வகையிலே இன்றைய தினம் ஐயா பி.ஆர். மாணிக்கம் அவர்களுடைய 60வது நிறைவு தினத்தை இங்கே திருவள்ளுவர் சங்கம் கொண்டாடி, என்றைக்கும் தமிழர்கள் கர்நாடக மண்ணுக்கு விசுவாசமாகவும் இந்த மண்ணை சொர்க்கபுரியாக ஆக்குவதாகவும் நாங்கள் உறுதியெடுத்துக் கொண்டு, இந்த மண்ணோடு தான் நாங்கள் வாழ்கிறோம், இந்த மண்ணோடு தான் நாங்கள் சாகப் போகிறோம், இந்த மண்ணோடு தான் நாங்கள் இருக்க போகிறோம் என்பதற்கு அடையாளமாகத்தான் ஐயா இங்கே பிறந்தார், இங்கே வளர்ந்தார், இங்கே வாழ்ந்தார், இங்கே மரித்தார். ஆக இங்கே இந்த மண்ணுக்கு விசுவாசமாக வாழ்ந்து இந்த மண்ணினுடைய வளர்ச்சிக்கு பெருந்துணையாக உதவி புரிந்தார். இவரை போல நிறைய தமிழர்கள் இந்த கர்நாடக மண்ணுடைய வளர்ச்சிக்கு பாடுபட்டு இருக்கின்றார்கள். அவர்களையும் இந்த நேரத்திலே நான் நினைவு கூற கடமைப்பட்டிருக்கிறேன். வாழ்க கர்நாடக மாநிலம், ஜெய் கர்நாடகா, ஜெய் புவனேஸ்வரி என்று கூறி என்னுடைய வார்த்தைகளை முடித்துக் கொள்கிறேன். என்னுடைய அஞ்சலியை அவருக்கு இன்றைய தினம் செலுத்தி விடுகின்றோம்.
MLA Suresh Kumar, who honored this function.
Suresh Kumar.
I am also grateful to the Sangam and all the members of the Sangam who have taken up to honor my father as an architect. Thank you.